ಹುಡುಕಾಟ ಪ್ರಾರಂಭಿಸಿದ್ದು ವಿತಿನ್ 2 ಅವರ್ಸ್ ಒಳಗಡೆನೆ ಸೌಜನ್ಯ ಸಿಗ್ತಾಳೆ, ಆದ್ರೆ ಶವ ಆಗಿ.
ಯಾರ ಕಣ್ಣನ್ನು ಕುಗ್ತಾ ಇದೆ?
ಹಿಂದೂ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅಂತೇಳಿ ಸಮೀರ್ ವಿಡಿಯೋ ಮಾಡಿ ಹೇಳ್ತಾನೆ, ದಾಖಲೆಗಳ ಸಮೇತ ಹೇಳ್ತಾನೆ. ಅಲ್ಲಿ ಅನ್ಯಾಯ ಆಗಿದೆ, ಹೋರಾಟ ನಡೀತಾ ಇದೆ, 13 ವರ್ಷದಿಂದ ಹೋರಾಟ ನಡೀತಾ ಇದೆ, ಈ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸಿ ಅಂತೇಳಿ ಹಾರಾರ್ ಅಂತೇಳಿ ಒಂದು ಟೈಟಲ್ ಕೊಟ್ಟು ಮಾಡ್ತಾನೆ. ಅದು ತಪ್ಪು, ಅದು ಅಪರಾಧ, ಅದು ಹಿಂದೂ ಧರ್ಮವನ್ನ ಒಡೆಯುವಂತಹ ಕೆಲಸ ಅಂತೆ. ಅದೇ ಟಿವಿ ವಿಕ್ರಮದಲ್ಲಿ ಮುಮ್ತಾಜ್ ಎಂಬ ಹೆಣ್ಣುಮಗಳನ್ನ ಕರ್ಕೊಂಡು ಬಂದು ಇಲ್ಲಿ ಹಿಂದೂಗಳ ಬಗ್ಗೆ ಮಾತನಾಡಿಸ್ತಾನಲ್ಲ, ಅದು ಏನು? ಅದು ಸರಿನಾ? ಈ ಮಹೇಶ್ ಹೆಗಡೆ ಇದಾರಲ್ಲ, ಮಹೇಶ್ ಹೆಗಡೆ ಪೋಸ್ಟ್ ಕಾರ್ಡ್ ಮೂಲಕ ಅದು ಇದು ತಪ್ಪುಗಳ ಸಂದೇಶಗಳನ್ನ ಕೊಟ್ಟು ಬಹಳಷ್ಟು ಕೇಸುಗಳು ಹಾಕಿಸ್ಕೊಂಡಿದ್ದವನು ಟಿವಿ ವಿಕ್ರಮ ಅಂತ ಮಾಡ್ಕೊಂಡು ಅಲ್ಲಿ ಮುಮ್ತಾಜ್ ಎಂಬ ಹೆಣ್ಣುಮಗಳನ್ನ ಕರ್ಕೊಂಡು ಬಂದು ಆ ಮುಮ್ತಾಜಿನ ಕೈನಲ್ಲಿ ಅಯೋಧ್ಯೆ ಕರ್ಕೊಂಡು ಹೋಗ್ತಾರೆ, ಮತ್ತೆಲ್ಲ ಸ್ಟುಡಿಯೋದಲ್ಲಿ ಕೂರ್ಸ್ಕೊಂಡು ಮಾತನಾಡ್ತಾರೆ. ಇಲ್ಲಿ ಒಬ್ಬ ಮುಸ್ಲಿಂ ಹೆಣ್ಣು ಮಗಳ ಕೈನಲ್ಲಿ ಹಿಂದೂ ಧರ್ಮದ ಬಗ್ಗೆ ಮಾತನಾಡಿಸ್ತಾನೆ. ಸಮೀರ್ ಮಾತಾಡಿದ್ದೇನು? ಸಮೀರ್ ಏನಾದ್ರೂ ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ರ? ಹಿಂದೂ ಧರ್ಮದ ಬಗ್ಗೆ ಏನಾದರೂ ಅವಹೇಳನವಾಗಿ ಮಾತನಾಡಿದ್ರ? ಇಲ್ಲಿ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತ ಕೇಳಿದ 39 ನಿಮಿಷದ ವಿಡಿಯೋ ಇವರಿಗೆ ಬೆಂಕಿ ಇಟ್ಟಂಗೆ ಆಗೋಯ್ತಲ್ಲ. ಬಿಲದಲ್ಲಿ ಅವಸ್ಕೊಂಡಿದ್ರಲ್ಲ, ಆ ಬಿಲದಲ್ಲಿ ಅವಸ್ಕೊಂಡಿದ್ದಂಥ ಚಕ್ರವರ್ತಿ ಸೂಲಿಬೆಲೆ ಕೊರಗಜ್ಜನ ಮುಂದೆ ನಿಂತ್ಕೊಂಡು ಆ 39 ನಿಮಿಷದ ವಿಡಿಯೋ ಬಗ್ಗೆ ಮಾತನಾಡ್ತಾನೆ. ಈ ಗೂಗಲ್ ಪೇ, ಜಿ ಪೇಗಳ ಮೂಲಕ ದುಡ್ಡಾಕಿ ದುಡ್ಡಾಕಿ ರಾಷ್ಟ್ರ ರಕ್ಷಣಾ ವೇದಿ ಪಡೆ ಅಂತೇಳಿ ಮಾಡಿ ಹಿಂದೂ ಧರ್ಮ ಉಳಿಸ್ತೀನಿ ಅಂತ ಹೇಳುವಂಥ ಪುನೀತ್ ಕೆರೆಹಳ್ಳಿ ಈ ಟಿವಿ ವಿಕ್ರಮದ ಮಹೇಶ್ ಹೆಗಡೆಗೆ ಏನಾದರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ಮಹೇಶ್ ಹೆಗಡೆ ಈ ಥರ ಹಿಂದೂ ಧರ್ಮದ ರಕ್ಷಣೆ ಮಾಡ್ತೀನಿ, ಹಿಂದೂ ಧರ್ಮದ ರಕ್ಷಣೆ ಮಾಡ್ತೀನಿ ಅಂತೇಳಿ ಮುಮ್ತಾಜ್ ಎಂಬ ಹೆಣ್ಮಗಳನ್ನ ಕರ್ಕೊಂಡು ಬಂದು ನಾನು ಮಾಡಿಸ್ತಾ ಇದ್ದೀನಿ ಅಂತೇಳಿ ಅಲ್ಲಿ ವ್ಯೂಸ್ಗೋಸ್ಕರವಾಗಿ ಅಲ್ಲಿ ರೆವೆನ್ಯೂಗೋಸ್ಕರವಾಗಿ ಇದೆಲ್ಲ ಮಾಡ್ತಾ ಇಲ್ವಾ? ಇವರಿಗೆಲ್ಲ ಏನಾಗಿದೆ ರೀ? ಇವ್ರಿಗೆ ನಿಜಕ್ಕೂ ಏನಾದರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅವರಿಗೆ? ಹಿಂದೂ ಧರ್ಮ ಅಂದ್ರೆ ಏನು ಇವ್ರು ಬಳಸ್ಕೊಳ್ಳೋದಕ್ಕೆ ಬಿಟ್ಕೊಂಡಿದ್ದಾರೆ ಅವರು? ಹಿಂದೂ ಧರ್ಮ ಅಂತ ಬ್ರ್ಯಾಂಡನ್ನ ಇಟ್ಕೊಂಡು ದುಡ್ಡುಗೋಸ್ಕರವಾಗಿ ಆ ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇದ್ದಾರಲ್ಲ. ಇಲ್ಲಿ ಹಿಂದೂ ಧರ್ಮವನ್ನ ಬಳಸ್ಕೊಂಡು ಲಾಭ ಮಾಡ್ಕೊಳ್ತಾ ಇರೋದು, ವ್ಯಾಪಾರ ಮಾಡ್ಕೊಳ್ತಾ ಇರೋದು, ಅವರ ಪರವಾಗಿ ನಿಂತ್ಕೊಂಡು ಇವರು ವಿಡಿಯೋಗಳನ್ನ ಮಾಡ್ಕೊಂಡು ಜನರ ಬೈಟನ್ನ ತೆಗೆದುಕೊಳ್ತಾರೆ. ಅಲ್ಲಿ ಹೋಗಿ ಏನು ಇವರು ಸೌಜನ್ಯ ಪರ ಹೋರಾಟಗಾರರೇ ವಿಲನ್ಗಳ ಟೈಪ್ ಬಿಂಬಿಸುವಂತ ಕೆಲಸ ಮಾಡ್ತಾರೆ. ಇವರು ನಿಜಕ್ಕೂ ಹಿಂದೂಗಳ? ಇವರು ಹಿಂದೂಗಳ? ಒಂದು ಕಡೆ ಸಮೀರ್ ವಿರೋಧ ಮಾಡೋದು, ಒಂದು ಕಡೆ ಮುಮ್ತಾಜ್ನ ಸರಿ ಅಂತ ಹೇಳೋದು, ಇದೆಂತ ದ್ವಂದ್ವ ನೀತಿ ರೀ? ಆ ಮಹೇಶ್ ಹೆಗಡೆ ಅವರು ಫೇಸ್ಬುಕ್ ಅಲ್ಲಿ ಶೇರ್ ಮಾಡ್ಕೊಳ್ತಾನೆ, ನ್ಯಾಯಪರ ಹೋರಾಟ ಏನು ನ್ಯಾಯಯಾತ್ರೆ ನಡೀತಾ ಇದೆ 6ನೇ ತಾರೀಕು, ನ್ಯಾಯಯಾತ್ರೆಗೆ ಮುನೀರ್ ಕಾಟಿಪಳ್ಳ, ಸ್ಟ್ಯಾನ್ಲಿ, ನವೀನ್ ಸೂರಂಜೆ ಇವರು ಬೆಂಬಲ ಕೊಡ್ತಾ ಇದ್ದಾರೆ, ಇದು ಅಪಾಯಕಾರಿ, ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತ ಹೇಳ್ಬಿಟ್ಟು ಅದನ್ನ ಶೇರ್ ಮಾಡಿ ಅದನ್ನ ಗೊಂದಲವನ್ನ ಉಂಟು ಮಾಡುವಂತಹ ಕೆಲಸ ಮಹೇಶ್ ಹೆಗಡೆ ಮಾಡ್ತಾನೆ. ಅದನ್ನ ಪುನೀತ್ ಕೆರೆಹಳ್ಳಿ ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತೇಳಿ ಅದನ್ನ ಶೇರ್ ಮಾಡ್ಕೊಂಡು ಅವನೊಂದು ಪೋಸ್ಟ್ ಹಾಕ್ತಾನೆ. ಇವರೆಲ್ಲ ಎಲ್ಲೋಗಿದ್ರಿ 13 ವರ್ಷದಿಂದ? ಇವ್ರಿಗೆ ಯಾರಿಗೂ ಜೀವ ಇರ್ಲಿಲ್ವಾ? 13 ವರ್ಷದಿಂದ ಜೀವ ಇರ್ಲಿಲ್ವಾ? ಒಂದು ಹೆಣ್ಣು ಮಗಳಿಗೆ ನ್ಯಾಯ ಬೇಕು ಅಂತ ಹೇಳ್ಬಿಟ್ಟು ಒಬ್ಬ ಸಮೀರ್ ವಿಡಿಯೋ ಮಾಡಿದ ತಕ್ಷಣ ಇವ್ರಿಗೆ ಎದ್ದು ಬಿಡ್ತಲ್ಲ ಎಲ್ಲಾನು.
ನಾಚಿಕೆ ಆಗಲ್ವಾ ಇವರಿಗೆ? ಇವ್ರಿಗೆ ನಾಚಿಕೆ ಆಗಲ್ವಾ? ಇವರೆಲ್ಲ ಎದ್ದಿದ್ರೆ, ಮಹೇಶ್ ಶೆಟ್ಟಿ ತಿಮ್ರೋಡ್ ಅವ್ರು ಹೇಳಿದ್ರಲ್ಲ ಚಕ್ರವರ್ತಿಗೆ, 12 ವರ್ಷದ ಹಿಂದೆ ಮನೆಗೆ ಬಂದು ಕುತ್ಕೊಂಡು ಕಣ್ಣೀರು ಹಾಕದಲ್ಲ, ಯಾಕಯ್ಯ ಬರ್ಲಿಲ್ಲ, ನೀನು ಹಿಂದೂವಾದಿ ಅಲ್ವಾ ಅಂತ ಕೇಳಿದ್ರಲ್ಲ, ಅವತ್ತು ನೀವೆಲ್ಲ ಬಂದಿದ್ರೆ, ಆ ಹೆಣ್ಣುಮಗಳ ಪರವಾಗಿ ದನಿ ಎತ್ತಿದ್ರೆ, ಇವತ್ತು ನ್ಯಾಯಯಾತ್ರೆಯಲ್ಲಿ ನಾವು ಇದ್ದೀವಿ ಅಂತ ಹೇಳಿದ್ರೆ ಬೇರೆಯವ್ರು ಯಾಕ್ರಿ ಬರ್ತಾರೆ? ಬೇರೆಯವರು ಸ್ವಯಂ ಪ್ರೇರಿತವಾಗಿ ಬೆಂಬಲ ಕೊಡ್ತಾ ಇದಾರಲ್ಲ, ಅದನ್ನ ನೋಡಿ ನಿಮಗೆ ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗ್ಬೇಕು. ಮುನೀರ್ ಕಾಟಿಪಳ್ಳ ಇರ್ಬೋದು, ಸ್ಟ್ಯಾನ್ಲಿ ಇರ್ಬೋದು, ನವೀನ್ ಸೂರಂಜೆ ಇರ್ಬೋದು, ಇವರೆಲ್ಲರೂ ಬೆಂಬಲ ಕೊಡ್ತಾ ಇದ್ದಾರೆ ಅಂತಂದ್ರೆ ನಿಮಗೆ ನಾಚಿಕೆ ಆಗಬೇಕು. ನಿಮ್ಮ ವೈಫಲ್ಯ, ನಿಮ್ಮ ಏನು ಹಿಂದೂ ಧರ್ಮವನ್ನ ನೀವು ಬಳಸ್ಕೊಂಡು ಬೆಳೀತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗಬೇಕು. ನವೀನ್ ಸೂರಂಜೆ ಏನು ಬೇರೆ ಧರ್ಮದವರ? ಇಲ್ಲಿ ಧರ್ಮಾತೀತವಾಗಿ, ಜಾತ್ಯತೀತವಾಗಿ, ಯಾವುದೇ ಜಾತಿ ಧರ್ಮ ಇಲ್ಲದೆ ಆ ಸೌಜನ್ಯಗೆ ಹೆಣ್ಣು ನ್ಯಾಯ ಸಿಗಬೇಕು ಅಂತೇಳಿ ಪ್ರಚಾರ ಮಾಡ್ತಾ ಇದ್ದಾರೆ. ಯಾರು ದುಡ್ಡಿಸ್ಕೊಂಡು ಮಾಡ್ತಾ ಇಲ್ಲ. ನೆನ್ನೆ ದಾವಣಗೆರೆಯಲ್ಲಿ ಗಣೇಶ್ ಎಂಬ ಯುವಕ ಸ್ವಯಂ ಪ್ರೇರಿತವಾಗಿ ಪೋಸ್ಟರ್ಗಳನ್ನ ಮಾಡಿಕೊಂಡು ಅಲ್ಲಿ ಜಯದೇವ ಸರ್ಕಲ್ನಲ್ಲಿ ಅಂಟಿಸ್ಕೊಂಡು ಪ್ರತಿ ದಾವಣಗೆರೆ ಪೂರ್ತಿ ನ್ಯಾಯ ಯಾತ್ರೆಗೆ ಬೆಂಬಲ ಕೊಡಿ ಅಂತೇಳಿ ಪೋಸ್ಟರ್ಗಳನ್ನ ಅಂಟಿಸ್ಕೊಂಡಿದ್ದಾರೆ. ಅವ್ರಿಗೆ ಯಾರು ದುಡ್ಡು ಕೊಟ್ಟಿಲ್ಲ, ಈ ಅಕ್ಷರ ಮೀಡಿಯಾಗೆ ಯಾರು ದುಡ್ಡು ಕೊಟ್ಟಿಲ್ಲ, ಮತ್ತಾರಿಗೂ ದುಡ್ಡು ಕೊಟ್ಟಿಲ್ಲ. ಸ್ವಯಂ ಪ್ರೇರಿತವಾಗಿ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಕೆಲಸ ಮಾಡ್ತಾ ಇರುವಂಥದ್ದು. ನಿಮ್ಮ ತರ ಹಿಂದೂ ಧರ್ಮವನ್ನ ಬಳಸ್ಕೊಂಡು, ದೇಶವನ್ನ ಬಳಸ್ಕೊಂಡು ಟಿವಿನಲ್ಲಿ ಏನೋ ದಾರಿ ತಪ್ಪಿಸುವಂತ ಕೆಲಸ ಮಾಡಿ, ಮುಮ್ತಾಜ್ ಅನ್ನೋವನ್ನ ಕರ್ಕೊಂಡು ಬಂದು ದಾರಿ ತಪ್ಪಿಸುವಂತ ಕೆಲಸ ಮಾಡಿ ದುಡ್ಡು ಮಾಡ್ಕೊಳ್ತಾ ಇದ್ದೀರಲ್ಲ ನೀವು. ನಿಜಕ್ಕೂ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನೀವು ಎಷ್ಟು ಅನ್ಯಾಯ ಮಾಡ್ತಾ ಇದ್ದೀರಿ ಧರ್ಮಕ್ಕೆ ಅಂತೇಳಿ. ಹಿಂದೂ ಧರ್ಮದ ರಕ್ಷಣೆ ಮಾಡಬೇಕಾಗಿದ್ದಂಥವ್ರು ಈ ರೀತಿ ಅಲ್ಲ. ಹಿಂದೂ ಧರ್ಮದ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ದನಿ ಎತ್ತಬೇಕು. ಇಲ್ಲಿ ಮುಸಲ್ಮಾನರನ್ನ ಬೈಯೋದೇ, ಮುಸಲ್ಮಾನರ ಕಡೆಯಿಂದ ಮುಸಲ್ಮಾನರನ್ನ ಬಯಸದೆ ಹಿಂದೂ ಧರ್ಮದ ಸಂಘಟನೆ ಅಂತ ನೀವು ತಿಳ್ಕೊಂಡಿದ್ರೆ ನಿಮ್ಮಂತಹ ಮೂರ್ಖರು ಜಗತ್ತಿನಲ್ಲಿ ಯಾರೇ ಇರಲಿಕ್ಕೆ ಸಾಧ್ಯ ಇಲ್ಲ. ಈ ಪುನೀತ್ ಕೆರೆಹಳ್ಳಿ, ವಸಂತ್ ಗಿಳಿಯಾರ್ ಅವರನ್ನ ಸತ್ಯಮೇವ ಜಯತೆ ಅಂತ ಹೇಳ್ಬಿಟ್ಟು ಒಂದು ಏನೋ ಕಾರ್ಯಕ್ರಮ ಮಾಡ್ತಾ ಇದಾರಂತೆ ಧಾರವಾಡದಲ್ಲಿ. ಅವರನ್ನ ಕರೆಸಿ, ಇವರಲ್ಲಿ ಸತ್ಯವೇ ಇಲ್ಲ, ಇವರಲ್ಲಿ ಸತ್ಯವೇ ಇಲ್ಲ, ಇವರನ್ನ ಕರೆಸಿ ಕಾರ್ಯಕ್ರಮ ಮಾಡ್ತಾ ಇದಾರಂತೆ. ವಸಂತ್ ಗಿಳಿಯಾರು ಯಾರನ್ನೋ ಕಾಪಾಡಕ್ ಬಂದ್ಬಿಟ್ಟು ಏನೇನೋ ಸುಳ್ಳುಗಳು ಹೇಳ್ಕೊಂಡು ಇವತ್ತು ಜನರ ಮುಂದೆ ಬೆತ್ತಲಾಗಿರುವಂತದನ್ನ ನೋಡ್ತಾ ಇದೀವಿ. ಇವರು ಹಿಂದೂ ಧರ್ಮದ ರಕ್ಷಕರಂತೆ, ಹಿಂದೂ ಧರ್ಮದ ಸಂರಕ್ಷಣೆ ಮಾಡ್ತಾರಂತೆ. ಇವರು ಜಿಪೇ ಮತ್ತು ಫೋನ್ ಪೇ ಮೂಲಕ ದುಡ್ಡನ್ನ ಗಳಿಸ್ತಾರಂತೆ. ಟಿವಿ ವಿಕ್ರಮದಲ್ಲಿ ಪೋಸ್ಟ್ ಕಾರ್ಡ್ ಮೂಲಕ ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತೇಳಿ ದುಡ್ಡು ಮಾಡ್ತಾರಂತೆ. ಮುಮ್ತಾಜ್ ಮಾತಾಡಿದ್ರೆ ಸರಿ, ಸಮೀರ್ ಮಾತಾಡಿದ್ರೆ ತಪ್ಪು. ಸಮೀರ್ ಮಾತಾಡಿದ್ದನ್ನ ನೋಡ್ಕೊಂಡು ಇವರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಮುಮ್ತಾಜ್ ಮಾತಾಡಿದ್ದನ್ನ ಸರಿ ಅಂತದ್ದು. ಇದೆಂತಹ ದ್ವಂದ್ವ ನೀತಿ ಇದು? ಇದೆಂತಹ ದ್ವಂದ್ವ ನೀತಿ? ಒಡನಾಡಿ ಸಂಸ್ಥೆಯ ಪರಶು ಮಾತಾಡಿದ್ರೆ ಸರಿ, ಸ್ಟ್ಯಾನ್ಲಿ ಮಾತಾಡಿದ್ರೆ ತಪ್ಪು.
ಅಂದ್ರೆ ನ್ಯಾಯದ ಪರವಾಗಿ ಯಾರೂ ಮಾತಾಡಬಾರ್ದು, ಆ ಪ್ರಕರಣ ಅಲ್ಲೇ ಮುಚ್ಚೋಗ್ಬೇಕು, ಇಷ್ಟೇ ತಾನೇ ಇವ್ರಿಗೆ ಬೇಕಾಗಿರೋದು. ಮಾತಾಡ್ರಿ, ಬಾಯಿ ಇದೆ ಅಲ್ವಾ, ದೇವ್ರ ಬುದ್ಧಿ ಕೊಟ್ಟಿದ್ದಾನಲ್ವಾ, ದುಡಿಯೋದಕ್ಕೆ ಶಕ್ತಿ ಕೊಟ್ಟಿದ್ದಾನಲ್ಲ, ದುಡಿದು ತಿನ್ರಿ. ಯಾತಕ್ಕೋಸ್ಕರ ಹಿಂದೂ ಧರ್ಮವನ್ನ ಇಟ್ಕೊಂಡು ಈ ರೀತಿ ಏನೋ ಬೇರೆ ಬೇರೆ ದಾರಿಗಳನ್ನ ತಪ್ಪಿಸಿ ಯಾಕೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಿ? ಒಬ್ಬ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕಲ್ಲ. ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇರುವಂತ ನಿಮ್ಗೆ ಯಾವನ್ರಿ ಅಧಿಕಾರ ಕೊಟ್ಟವನು? ನಿಮ್ಗೆ ಯಾರು ಅಧಿಕಾರ ಕೊಟ್ಟವನು? ನವೀನ್ ಸೂರಂಜೆ ಹೆಸರು ಹಾಕ್ಬಿಟ್ಟು ನವೀನ್ ಸೂರಂಜೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತಂದ್ರೆ ನವೀನ್ ಸೂರಂಜೆ ಹಿಂದೂ ಅಲ್ವಾ? ಗಿರೀಶ್ ಮಟ್ಟಣ್ಣ ಹಿಂದೂ ಅಲ್ವಾ? ಮಹೇಶ್ ಶೆಟ್ಟಿ ತಿಮರೋಡಿ ಹಿಂದೂ ಅಲ್ವಾ? ರಾಜು ಮೌರ್ಯ ಹಿಂದೂ ಅಲ್ವಾ? ಯಾಕೆ ಇವೆಲ್ಲ ನಿಮ್ಗೆ ಸಹಿಸ್ಕೊಳಕ್ ಆಗ್ತಾ ಇಲ್ವಾ? ನಿಮ್ಮ ಪ್ರಕಾರ ಹಣವಂತರನ್ನ ಕಾಪಾಡೋದಕ್ಕೋಸ್ಕರವಾಗಿ ನೀವುಗಳು ಲೋಗೋಗಳು ಇಟ್ಕೊಂಡೋಗಿ ಅವ್ರ ಮುಂದೆ ಭಿಕ್ಷೆ ಬೇಡ್ಕೊಂಡು ಅವ್ರು ಹಾಕುವಂತ ಭಿಕ್ಷೆಯನ್ನ ತಿನ್ಕೊಂಡು ಜೀವನ ಮಾಡ್ತಾ ಇದ್ದೀರಲ್ಲ, ನೀವು ಹಿಂದೂ ಧರ್ಮದ ಉದ್ಧಾರಕರು, ಹಿಂದೂ ಧರ್ಮದ ರಕ್ಷಕರು. ನಿಮ್ಗೆ ಯಾರಿಗೂ ಅಧಿಕಾರನೇ ಇಲ್ಲ ಹಿಂದೂ ಧರ್ಮದ ಬಗ್ಗೆ ಮಾತನಾಡ್ಲಿಕ್ಕೆ, ನಿಮ್ಗೆ ಅಧಿಕಾರನೇ ಇಲ್ಲ. ಯಾಕಂದ್ರೆ ಆ ಧರ್ಮವನ್ನ ಹೊಟ್ಟೆಪಾಡಿಗೋಸ್ಕರ ನೀವು ಬಳಸ್ಕೊಳ್ತಾ ಇದ್ದೀರಲ್ಲ, ನಿಮಗೆ ಶೇಮ್ ಆಗ್ಬೇಕು, ನಾಚಿಕೆ ಆಗಬೇಕು ನಿಮಗೆ. ಒಬ್ಬ ಸಮೀರ್ ಇವತ್ತು ಇಡೀ ಜಗತ್ತನ್ನ ಎಚ್ಚರಿಸಿದ್ದಾನೆ, ಇಡೀ ಜಗತ್ತನ್ನ. ಇವತ್ತು ಹಿಂದಿ, ಇಂಗ್ಲಿಷ್, ತಮಿಳು, ತೆಲುಗು, ಮಲಯಾಳ, ಬಂಗಾಳಿ ಎಲ್ಲ ಕಡೆನೂ ಸೌಜನ್ಯಗೆ ಅನ್ಯಾಯ ಆಗಿರುವಂತಹ ವಿಡಿಯೋಗಳು ಪ್ರಸಾರ ಆಗ್ತಾ ಇದೆ ಅಂತಂದ್ರೆ ಹ್ಯಾಟ್ಸ್ ಆಫ್ ಹೇಳ್ಬೇಕು ಸಮೀರ್ಗೆ. ಈ ಹಾರರ್ ಸ್ಟೋರಿ ತೆಗೆದ್ನಲ್ಲ, ಹ್ಯಾಟ್ಸ್ ಆಫ್ ಹೇಳ್ಬೇಕು. 29 ನಿಮಿಷದ ವಿಡಿಯೋ ಇಡೀ ಜಗತ್ತಿನ ಕಣ್ ತೆರೆಸಿದೆ. ಇವತ್ತು ನ್ಯಾಯ ಯಾತ್ರೆ ಆಗ್ತಾ ಇರೋದು ಅದೇ ಕಾರಣಕ್ಕೋಸ್ಕರವಾಗಿ. ಇವತ್ತೇನು ಜನಜಾಗೃತಿ ಯಾತ್ರೆ ಮಾಡಬಾರ್ದು ಅಂತ ಹೇಳಿದ್ರಲ್ಲ, ಕೋರ್ಟ್ ಅನುಮತಿ ಕೊಡ್ತಲ್ಲ, ಇದು ಸಮೀರ್ಗೆ ಸೇರ್ಬೇಕಾಗಿರುವಂಥದ್ದು. ನಿಮಗೇನ್ರಿ ಬೇಕು? ಈ ಕೆಲಸ ನಿಮ್ಗೆ ಯಾಕ್ರಿ ಆಗ್ಲಿಲ್ಲ? ನೀವು ಮಾಡ್ಬೇಕಾಗಿರೋ ಕೆಲಸ ಸಮೀರ್ ಮಾಡಿದಾನೆ. ಅವನ ವಿಡಿಯೋವನ್ನ ಡಿಲೀಟ್ ಮಾಡಿಸಿದಿರಿ, ಅವನನ್ನ ನಿರ್ಬಂಧ ಹೇರಿದಿರಿ, ಟಿವಿ ಯೂಟ್ಯೂಬ್ ಚಾನಲ್ ನಿರ್ಬಂಧ ಹೇಳಿದ್ರಿ. ಇವತ್ತು ನ್ಯಾಯಯಾತ್ರೆ ಬಗ್ಗೆ ಮಾತನಾಡ್ತಾ ಇದ್ದೀರಾ. ನಿಮಗೆ ನಿಜಕ್ಕೂ ನೀವು ನಿಜವಾದ ಹಿಂದೂಗಳೇ ಆಗಿದ್ರೆ, ನಿಮಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ ನೀವು ಸ್ವಯಂ ಪ್ರೇರಿತವಾಗಿ ಆ ಯಾತ್ರೆಯಲ್ಲಿ ಭಾಗವಹಿಸ್ತೀರಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಅನ್ಯಾಯದ ವಿರುದ್ಧ ಇರುತ್ತೆ, ನ್ಯಾಯದ ಪರವಾಗಿರುತ್ತೆ, ನ್ಯಾಯ ಯಾತ್ರೆಯ ಪರವಾಗಿರುತ್ತೆ. ಈ ನಕಲಿ ಹಿಂದೂವಾದಿಗಳನ್ನ ಖಂಡಿಸುವಂತಹ ಕೆಲಸ ನಿಮ್ಮ ಅಕ್ಷರ ಮೀಡಿಯಾ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.